ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡುವಂತ ಕಾರ್ಯಕ್ರಮ ಒಂದು ಕೋಟಿ ಹದಿನೇಳು ಲಕ್ಷ ಒಂದು ಕೋಟಿ ಹದಿನೇಳು ಲಕ್ಷ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಒಂದು ಕೋಟಿ ಹದಿನೇಳು ಲಕ್ಷ ಅಂದ್ರೆ ಸುಮಾರು ನಾಲ್ಕೂವರೆ ಕೋಟಿ ನಾಲ್ಕೂವರೆ ಕೋಟಿ ಕುಟುಂಬಗಳಿಗೆ, ಜನರಿಗೆ ಈ ಬೆನಿಫಿಟ್ ಎಲ್ಲ ಸಿಗ್ತಾ ಇದೆ. ಗೃಹ ಜ್ಯೋತಿ ಇನ್ನೂರು ಯೂನಿಟ್ ವರೆಗೆ ಫ್ರೀಯಾಗಿ ಕೊಡ್ತಾ ಇದೀವೋ ಇಲ್ಲ? ಕೊಡ್ತಾ ಇದೀವಲ್ವಾ? ಇದನ್ನೆಲ್ಲ ಯಾರು ಹೇಳೋರು ಜನಗಳಿಗೆ? ಆ? ನೀವೇ ಹೇಳ್ಬೇಕಲ್ವಾ? ಹೇಳ್ತಾ ಇದ್ದೀರಾ? ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ನರೇಂದ್ರ ಮೋದಿ ಅವರಿಗೆ ಎರಡು ಕೋಟಿ ಕೊಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ಬಿಟ್ಟು ಮಾಡಲಿಲ್ಲ. ನಾವು ಅದಕ್ಕೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಯಾರು ಪದವೀಧರರಾಗಿರ್ತಾರೆ, ಯಾರು ಡಿಪ್ಲೊಮಾ ಹೋಲ್ಡರ್ಸ್ ಆಗಿರ್ತಾರೆ, ಯಾರಿಗೆ ಆರು ತಿಂಗಳಲ್ಲಿ ಕೆಲಸ ಸಿಕ್ಕಲ್ಲ, ಅವರಿಗೆ ಎರಡು ವರ್ಷದವರೆಗೆ ನಿರುದ್ಯೋಗ ಪದವೀಧರರಿಗೆ ಮೂರ್ ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಪ್ರಾರಂಭ ಮಾಡಿದೀವಿ ಆಗಸ್ಟ್ ತಿಂಗಳಿಂದ. ಮಾಡಿದೀವೋ ಇಲ್ಲ? ಮಾಡಿದೀವಿ. ಎಲ್ಲ ಈ ಗ್ಯಾರಂಟಿ ಮಾಡಿದೀವಿ. ದಿವಾಳಿ ಆಗಿದೆ ಈಗ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ. ನರೇಂದ್ರ ಮೋದಿಜಿ ದಿವಾಳಿ ಆಗಿಲ್ಲ. ಮುಂದಿನ ವರ್ಷಕ್ಕೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ತೆಗೆದಿಟ್ಟಿದ್ದೀವಿ. ಮತ್ತೆ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಅಭಿವೃದ್ಧಿ ಕೆಲಸಗಳಿಗೆ, ರಾಜ್ಯದ ಅಭಿವೃದ್ಧಿ ಕೆಲಸಗಳಿಗೆ ತೆಗೆದಿದ್ದೀವಿ. ಎಲ್ಲಿ ದಿವಾಳಿ? ಅಭಿವೃದ್ಧಿ ನಿಂತೋಯ್ತದೆ ಯಡಿಯೂರಪ್ಪ, ಅಭಿವೃದ್ಧಿ ನಿಂತೋಯ್ತದೆ. ಎಲ್ಲಪ್ಪ ನಿಂತೋಯ್ತದೆ? ಎಲ್ಲಿ ನಿಂತೋಗಿದೆ? ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಮುಂದಿನ ವರ್ಷಕ್ಕೆ ಅಭಿವೃದ್ಧಿಗೋಸ್ಕರ ತೆಗೆದಿಟ್ಟಿದ್ದೀವಿ ನಾವು. ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ನಿಮ್ ಕಾಲದಲ್ಲಿ ಮಾಡಿದ್ರ? ನೀರಾವರಿ ಮಾಡಿದ್ರ?
ಪಿ ಡಬ್ಲ್ಯೂ ಮಾಡಿದ್ರ? ಇಲ್ಲಿ ಮಾದೇವಪ್ಪ ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ರು, ಎಷ್ಟು ದುಡ್ಡು ಖರ್ಚು ಮಾಡಿದ್ರು? ಈಗ ಇವರು ಐದು ವರ್ಷ ಇದ್ರಲ್ಲ ಅಧಿಕಾರದಲ್ಲಿ, ಏನ್ ಮಾಡಿದಾರ? ಆಯ್ತು, ನಂಜನಗೂಡಿಗೆ ನಾವು ಎಷ್ಟು ಕೆಲಸ ಮಾಡಿದ್ದೋ, ಗುಂಡ್ಲುಪೇಟೆಗೆ ಎಷ್ಟು ಕೆಲಸ ಮಾಡಿದ್ದೋ, ಈಗ ಮಾಡಿದಾರ? ಮಾಡಿದ್ರ? ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಏನ್ ಈ ಬಿಜೆಪಿ ಅವರು ಇದಾರಲ್ಲ ಕರ್ನಾಟಕದಲ್ಲಿ, ಯಾವತ್ತೂ ಕೂಡ ಜನರ ಆಶೀರ್ವಾದ ಪಡ್ಕೊಂಡು ಬಂದೇ ಇಲ್ಲ. ಇವರಿಗೆ ಮುಂಭಾಗದಿಂದ ಬರೋದು ಗೊತ್ತೇ ಇಲ್ಲ, ಇಲ್ಲ ಹಿಂಭಾಗದಿಂದ. ನೋಡಿ ನೀವು ಎರಡ್ ಸಾವಿರದ ಎಂಟರಲ್ಲಿ ಮೆಜಾರಿಟಿ ಬಂದಿತ್ತು ಅವರಿಗೆ? ಬರ್ಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೆಜಾರಿಟಿ ಬಂದಿತ್ತ? ಬರ್ಲಿಲ್ಲ. ಹದಿನೇಳು ಆಪರೇಷನ್ ಕಮಲ, ಈ ಹೆಸರು ಈ ಹೆಸರು ಬಂದದೇ ಬಿಜೆಪಿಯವರಿಂದ, ಈ ಹೆಸರು ಬಂದದೇ ಯಡಿಯೂರಪ್ಪನವರಿಂದ. ಗೊತ್ತಾ ನಿಮ್ಗೆ? ಯಡಿಯೂರಪ್ಪನಿಂದ ಬಂದದ್ದು. ಅಲ್ಲಿವರೆಗೆ ಆಪರೇಷನ್ ಕಮಲ ಬಂದಿತ್ತು ಕರ್ನಾಟಕದಲ್ಲಿ? ಯಡಿಯೂರಪ್ಪ ಬಂದ್ಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಆಪರೇಷನ್ ಕಮಲ, ಹದಿನೇಳು ಜನ ಎಂ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟು, ಆಮೇಲೆ ಎಲೆಕ್ಷನ್ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ನಮ್ಮಿಂದ ಜೆಡಿಎಸ್ ಇಂದ ತಗೊಂಡಿದ್ದಾರೆ. ಈಗ ಯಾರು ಸರ್ಕಾರ ಬಿಡಿಸಿದ್ರು ಅಂತ ಡಿ ಕೆ ಶಿವಕುಮಾರ್ಗೂ ಕುಮಾರಸ್ವಾಮಿಗೂ ಜಗಳ ಅಂಟ್ಕೊಂಡಿದ್ದಾರೆ. ಇಲ್ಲಿವರೆಗೆ ನನ್ನ ನನ್ನ ನನ್ನಿಂದ ಸಿದ್ದರಾಮಯ್ಯನಿಂದ ಸರ್ಕಾರ ಬಿದ್ದೋಯ್ತು ಅಂತಿದ್ದ ಕುಮಾರಸ್ವಾಮಿ. ಈಗ ನೀವು ನೋಡಿ ಕುಮಾರಸ್ವಾಮಿ ಹೆಂಗ್ ಸುಳ್ಳು ಹೇಳ್ತಾರೆ ಅಂತಂದ್ರೆ, ಸರ್ಕಾರ ಬಿದ್ದೋಯ್ತು. ಎಂ ಎಲ್ ಎಗಳು, ಮುಖಂಡರುಗಳು ನಮ್ಮ ಪಕ್ಷವನ್ನ ಸೇರ್ತಾರೆ. ಕಾರಣ ಯಾಕಪ್ಪ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷ, ಆ ಎರಡು ಪಕ್ಷಗಳ ಮೇಲಿರ್ತಕ್ಕಂಥ ತಿರಸ್ಕಾರ ಮನೋಭಾವ, ಅವರಿಗೆ ಯಾವುದೇ ಸಿದ್ಧಾಂತ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಯಾವುದೇ ಸಿದ್ಧಾಂತ ಇಲ್ಲ, ಜನತಾದಳ ಪಕ್ಷಕ್ಕೂ ಕೂಡ ಸಿದ್ಧಾಂತ ಇಲ್ಲ. ನಾನು ಈ ಮಾತುಗಳನ್ನ ಬಹಳ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ.
ಇವತ್ತು ಸಂವಿಧಾನದ ಬಗ್ಗೆ ಬಿಜೆಪಿಯವರು ಮಾತಾಡ್ತಾರೆ, ಪ್ರಜಾತಂತ್ರದ ಬಗ್ಗೆ ಮಾತಾಡ್ತಾರೆ, ಸಂಸದೀಯ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾರೆ, ಭಾರತ ಮಾತೆಯ ಬಗ್ಗೆ ಮಾತಾಡ್ತಾರೆ. ನಾವೆಲ್ಲರೂ ಕೂಡ ದೇಶಭಕ್ತರು ಅಂತ ಮಾತಾಡ್ತಾರೆ. ನಾನು ಅವರಿಗೆ ಕೇಳ್ತೇನೆ, ಭಾರತೀಯ ಜನತಾ ಪಕ್ಷದವರಿಗೆ, ನೀವು ದೇಶಭಕ್ತರಾಗಿದ್ರೆ, ಭಾರತ ಮಾತೆಯ ಬಗ್ಗೆ ಗೌರವ ಇದ್ದಿದ್ರೆ ಯಾಕೆ ನೀವು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ? ಯಾರಾದರೂ ಒಬ್ಬ ಜನಸಂಘದವನಾಗ್ಬೋದು, ಆರ್ ಎಸ್ ಎಸ್ ನವನಾಗ್ಬೋದು, ಅಥವಾ ಭಾರತೀಯ ಜನತಾ ಪಕ್ಷದವನಾಗ್ಬೋದು, ಒಬ್ಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿ ಹುತಾತ್ಮರಾಗಿರೋದನ್ನ ತೋರಿಸಿದ್ರೆ ನಾನು ರಾಜಕೀಯದಿಂದ ಬಿಟ್ಬಿಡ್ತೀನಿ. ರಾಜಕೀಯದಿಂದ ಯಾರಾದ್ರೂ ಒಬ್ರು ಒಬ್ರು ದೇಶಕ್ಕೋಸ್ಕರ ಹೋರಾಟ ಮಾಡಿದಾರ? ಆದ್ರೂ ದೇಶಭಕ್ತರು, ದೇಶಭಕ್ತರು, ಭಾರತ ಮಾತೆ ಓಕೆ ಹೇಳಿ, ಭಾರತ ಮಾತೆ ಎಲ್ಲರೂ ಸೇರಿದವರು, ಭಾರತ ಮಾತೆ ಹೇಳಲಿಕ್ಕೆ ನಮ್ದೇ ವಿರೋಧ ಇಲ್ಲ. ಆದ್ರೆ ದೇಶಭಕ್ತರು ನಮ್ಮನ್ನ ದೇಶಭಕ್ತರಲ್ಲ ಅಂತ ಹೇಳಲಿಕ್ಕೆ ಇವ್ರಿಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕು. ಯಾವ ನೈತಿಕತೆ ಇದೆ ಇವರಿಗೆ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ಯಾವುದು? ಕಾಂಗ್ರೆಸ್ ಪಕ್ಷ. ಸಾವಿರಾರು ಜನ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡು ಪ್ರಾಣ ತ್ಯಾಗ ಮಾಡಿ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷವೇ ಹೊರತು ಬಿಜೆಪಿ ಅಲ್ಲ, ಜನತಾದಳ ಅಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ನರೇಂದ್ರ ಮೋದಿ ಅವರು ಯಾವತ್ತಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಯಾವತ್ತಾರು ಅಡ್ವಾಣಿಯವರು ಭಾಗವಹಿಸಿದ್ರ? ಯಾವತ್ತೂ ಭಾಗವಹಿಸಿಲ್ಲ.
ನಿಮಗೆ ಒಂದು ಇತಿಹಾಸ ತಿಳಿಸ್ಬೇಕು ಅನ್ನೋದಾದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲೇ ಹೆಡ್ಗೇವಾರ್ ಅನ್ನೋರು ಆರ್ ಎಸ್ ಎಸ್ ಅನ್ನು ಸ್ಥಾಪನೆ ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದು. ಸಾವಿರದ ಒಂಬೈನೂರ ಐವತ್ತ ಒಂದಕ್ಕೆ ಜನಸಂಘ ಸ್ಥಾಪನೆ ಆಯಿತು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾಪನೆ ಆಯಿತು. ಭಾರತೀಯ ಜನತಾ ಪಕ್ಷ, ಅದನ್ನೇ ಜನಸಂಘನೇ ಭಾರತೀಯ ಜನತಾ ಪಕ್ಷ ಆಯಿತು. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸಂದರ್ಭದಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಕರೆಯನ್ನ ಇಡೀ ದೇಶದ ಜನರಿಗೆ ಕೊಟ್ಟರು. ಯಾರಾದರೂ ಒಬ್ಬ ಆರ್ ಎಸ್ ಎಸ್ ನವರಾಗ್ಲಿ, ಹೆಡ್ಗೇವಾರಾಗ್ಲಿ, ಗುರೂಜಿ ಆಗ್ಲಿ ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಮತ್ತೆ ಹೆಂಗಿದ್ರು? ಭಾರತೀಯ ಭಾರತ ಭಾರತಾಂಬೆಯ ಮಕ್ಕಳು, ದೇಶಭಕ್ತರು ಹೇಗಾಗ್ತಾರೆ? ದೇಶಭಕ್ತರು ಅಂತ ಹೇಳ್ಕೊಳ್ಳಿಕ್ಕೆ ಹಕ್ಕಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಹೊರತು ಬಿಜೆಪಿಯವರಿಗಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಊರಿಂದ.